ನಮಸ್ಕಾರ. ತೀರ್ಥಹಳ್ಳಿ ತಾಲೂಕು ಮೇಳಿಗೆ ವಿನಾಯಕ್ ಭಟ್ ಅವರು ತಮ್ಮ ಜಾಗದಲ್ಲಿ ಹಣ್ಣಿನ ಗಿಡಗಳನ್ನು ನೆಟ್ಟಿದ್ದಾರೆ. ಅದರ ಉದ್ದೇಶ ಮತ್ತು ಮಹತ್ವವನ್ನು ಕೇಳ್ತಾ ಹೋಗೋಣ ಬನ್ನಿ. ಎಲ್ಲೋ ಹೊರಟಂಗಿದೆ ಸವಾರಿ.
ಹಣ್ಣಿನ ತೋಟ ಸಂಜೆ ಒಂದು ರೌಂಡ್ ಹೋಗೋದು, ಎಂತಾದ್ರು ಹಣ್ಣು ಬಿಟ್ಟಿದೆಯಾ ನೋಡೋದು, ಬಿಟ್ಟಿದ್ರೆ ಅಲ್ಲೇ ಲೈವ್ ಆಗಿ ತಿನ್ಕೊಂಬರೋದು.
ಹಾಂ. ಹಾಂ. ಹಾಂ.
ಹಂಗೆ ಸಿಗ್ಲಿಲ್ಲ ಅಂದರೆ ಒಂದು ರೌಂಡ್ ಸುಮ್ಮನೆ ಅಲ್ಲೆಲ್ಲ ಓಡಾಡ್ಕೊಂಡು ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಮನೆಗೆ ಬರೋದು.
ಹಾಂ. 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 ತಂತಿ ಬೇಲಿನೂ ಮಾಡಿದಾರಲ್ಲ ಇದಕ್ಕೆ?
ಎಲೆಕ್ಟ್ರಿಕ್ ಬೇಲಿ.
ಹಾಂ, ಅದೇ ಎಲೆಕ್ಟ್ರಿಕ್ ಬೇಲಿ.
ಹಾಂ, ದನ ದನದ ಹಾಕಿರ್ತೀವಿ.
ಹ್ಞೂ ಹ್ಞೂ ಹ್ಞೂ.
IB ಇದ್ರೆ ನೀನು.
ಹಾಂ ಹಾಂ. ನಿನ್ನ ಪತಿ ಮಾಡುವ ಪ್ರತಿಯೊಂದು ಕೆಲಸದಲ್ಲೂ ಖುಷಿಯಲ್ಲ?
ಓ,
ಏನು ಅನ್ಸುತ್ತೆ ನಿನಗೆ?
ಭಾಳ ಖುಷಿ ಇದೆ.
ಹಾಂ.
ಭಾಳ ಶ್ರಮಜೀವಿ.
ಹಾಂ.
ಮತ್ತು ಈ ಹಣ್ಣಿನ ತೋಟ ಮಾಡ್ಬೇಕಾರಂತೂ
ಹಾಂ.
6 ತಿಂಗಳಿಂದ ಪ್ಲಾನ್ ಮಾಡಿದ್ರು.
ಹಾಂ ಹಾಂ.
ಹಣ್ಣಿಲ್ಲಿ ಹಕ್ಕಿ ಎಲ್ಲ ತಿಂದು ಕೆಳಗೆ ಹಾಕಿರುತ್ತೆ ಬೀಜ.
ಹ್ಞೂ.
ನಾನು ಹೇಳಿದೆ, ಅಯ್ಯೋ ಹಕ್ಕಿ ತಿನ್ಕೊಂಡು ಹೋಯ್ತು ಕಣ್ರಿ ಅಂದರೆ, ತಿನ್ಲಿ ಬಿಡು, ಅವಕ್ಕೆ ನೆಟ್ಟಿದ್ದು ಅಂತಾರೆ ಇವರು.
ಹ್ಞೂ. ಹ್ಞೂ.
ನಮ್ಮನೆಯವ್ರಿಗೆ ಪ್ರಾಣಿ ಪಕ್ಷಿ ಗಿಡ ಮರಗಳು ಎಲ್ಲದ್ರ ಮೇಲೂ ಭಾಳ ಪ್ರೀತಿ, ಪರಿಸರ ಪ್ರೇಮಿ.
ಹ್ಞೂ. ಹ್ಞೂ. ಪರಿಸರ ಪ್ರೇಮಿ.
ಒಂದು ನಮಗೀಗ ಅನಿವಾರ್ಯ ಆದಾಗ ಕಡಿಬೇಕಾದ ಪರಿಸ್ಥಿತಿ ಬಂದಾಗ ಕಡಿದ್ರೆ ಅಲ್ಲಿ ಗಿಡ ನೆಟ್ಟೇ ನೆಡ್ತಾರೆ.
ಹ್ಞೂ. ಇದು ನಾಡು, ಅಲ್ಲಿರೋರೇ ಪುಣ್ಯ ಮಾಡಿದವರು. ಒಳ್ಳೆ ಗಾಳಿ, ಶುದ್ಧವಾದ ನೀರು. ವಿನಾಯಕ ಮೇಳಿಗೆ ಕೃಷಿಕರು.
ನಮಸ್ತೆ.
ನಮಸ್ತೆ. ಇಲ್ಲಿ ಹಣ್ಣಿನ ಮರಗಳನ್ನೆಲ್ಲ ಬೆಳೆಸಿದ್ದೀರಲ್ಲ, ಇದೆ ಇಲ್ಲಿ ಹಣ್ಣಿನ ಮರಗಳು?
ಇಲ್ಲೊಂದು 30 ಹಣ್ಣಿನ ಗಿಡ ಇದೆ.
ಹಾಂ.
ಇದರೊಳಗೆ ಮಾವಿದೆ, ಹಲಸಿದೆ, ಚಿಕ್ಕು ಇದೆ, ಪೇರ್ಲೆ ಇದೆ, ಪ್ಯಾಷನ್ ಫ್ರೂಟ್ ಇದೆ, ಎಗ್ ಫ್ರೂಟ್ ಇದೆ, ಬಟರ್ ಫ್ರೂಟ್ ಇದೆ, ಪುಲಾಸಾನ್ ಅಂತಿದೆ, ಡ್ಯುರಾನ್ ಅಂತಿದೆ, ಲೀಚಿ ಇದೆ, ಡ್ರ್ಯಾಗನ್ ಫ್ರೂಟ್ ಇದೆ.
ಹಾಂ. ಹಾಂ. ಹ್ಞೂ. ಹ್ಞೂ. ಹಾಂ. ಹಾಂ.
ವಿಶೇಷ ಅಂದರೆ ಏನಿಲ್ಲ, ಎಲ್ಲರೂ ಮನೆಯಲ್ಲೂ ಇರೋದೆ.
ಹ್ಞೂ.
ಒಂದು ನಾವು ಸಪ್ರೇಟ್ ನೆಟ್ಟಿರೋದು, ಎರಡು ಅಷ್ಟು ಗಿಡನ್ನು ಬೇರೆ ಬೇರೆ ಫ್ಯಾಮಿಲಿ ಕೆಲ ನೆಡ್ಸಿರೋದು.
ಹ್ಞೂ. ಹ್ಞೂ.
ಇದು ಮುಸ್ಲಿಮ್, ಕ್ರಿಶ್ಚಿಯನ್ನು, ಜೈನ ಎಲ್ಲ ಧರ್ಮದವರು ಇಲ್ಲಿ ಗಿಡ ನೆಟ್ಟಿದ್ದಾರೆ.
ಹ್ಞೂ. ಹ್ಞೂ. ಹ್ಞೂ.
ಹಂಗೆ ಬೇಕು ಅಂತಾದರೂ ನಾನು ಇನ್ನೊಂದು ಗಿಡ ನೆಡಲಿಲ್ಲ.
ಹ್ಞೂ.
ಉದ್ದೇಶ ಏನಂದರೆ ಎಲ್ಲರ ಮನೆಯಲ್ಲೂ ಈ ಒಂದು ಎಕರೆ ಇತ್ತು ಅಂದರೆ ಮಿನಿಮಮ್ ಒಂದು ಸ್ವಲ್ಪನಾರು ಜಾಗ ಅದಕ್ಕೆ ತೆಗೆದಿಡಿ.
ಹ್ಞೂ. ಹ್ಞೂ.
ಒಂದು 5 ಎಕರೆ ಇದ್ದರೆ ಒಂದು ಅರ್ಧ ಎಕರೆನ ಒಂದು ಆ ಹಣ್ಣಿಗೆ ಆ ಸಪ್ರೇಟ್ ಮಾಡಿ ತೆಗೆದಿಡಿ.
ಹ್ಞೂ.
ಬೇರೆ ಗಿಡ ಹಣ್ಣಿನ 20 ಅಡಿಗೆ ಒಂದು ನೆಟ್ಟಿರೋದು, ಅದ್ರ ಮಧ್ಯೆ ಎರಡೆರಡು ಆಯುರ್ವೇದಿಕ್ ಗಿಡ ನೆಟ್ಟಿದ್ದೀನಿ.
ಹ್ಞೂ. ಹ್ಞೂ. ಹ್ಞೂ.
ಅಷ್ಟೊಂದು ಫಲ ಇದು ಅದು ಕ್ಯಾನ್ಸರಿಗೆ ಇದಕ್ಕೆಲ್ಲ ಅದು ಒಳ್ಳೆಯದು ಅಂತ.
ಹ್ಞೂ. ಹ್ಞೂ.
ಬೇರೆ ಇದು ಪೇರ್ಲೆಲ್ಲೇ ಸ್ಟ್ರಾಬೆರಿ ಗುವ ಇದೆ, ಬಂಚ್ ಗುವ ಇದೆ, ಮುಸುಂಬೆ ಇದೆ, ಕಿತ್ಲೆ ಇದೆ.
ಹ್ಞೂ. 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 ಹ್ಞೂ.
ಅಂದರೆ ಈ ಏರಿಯಾನ ಒಂದು ಪಾರ್ಕ್ ಥರ ಮಾಡಬೇಕು.
ಹ್ಞೂ. ಹ್ಞೂ.
ಅದರೊಳಗೆ ಎಲ್ಲದೂ ಹಣ್ಣು ಇರಬೇಕು, ಆಯುರ್ವೇದಿಕ್ ಗಿಡನೂ ಇರಬೇಕು, ಹೂವಿನ ಗಿಡನೂ ಎಲ್ಲದೂ ಇರಬೇಕು.
ಹ್ಞೂ.
ಅದು ಹಾಕಿ ಎಲ್ಲರೂ ನಮ್ಮ ಮನೆಗೆ ಬರೋಕ್ಕಿಂತ ಮುಂಚೆ ಇಲ್ಲೇ ಕೂತ್ಕೊಂಡು ಅದ್ರ ಬಗ್ಗೆ ಅನುಭವ ತಗೊಬೇಕು.
ಹ್ಞೂ ಹ್ಞೂ
ಮತ್ತು ಅದು ಯಾವ್ದಾದ್ರು ಹಣ್ಣು ಬಿಟ್ಟು ಅಂದರೆ ಅವ್ರು ಅಲ್ಲೇ ಅದ್ರದ್ದು ರುಚಿ ನೋಡಿ ಎಲ್ಲದು ಇದು ಮಾಡ್ಬೋದು.
ಹ್ಞೂ ಹ್ಞೂ
ಈ ಕಡೆ ಅವರ ಜಾಗದಲ್ಲಿ ನೆಡಲಿ, ಮುಂದುವರ್ಸ್ಕೊಂಡು ಹೋಗಲಿ ಅಂತ ಆ ಉದ್ದೇಶ.
ಹ್ಞೂ ಹ್ಞೂ
ಅದು ಪುಲಾಸನ್ ಅಂತ, ಅದು ಹಣ್ಣೇನೆ.
ಅದೇನು ಬಿಡುತ್ತೆ? ಹಾಂ, ಇದು ಡ್ರ್ಯಾಗನ್.
ಅದು ಈ ಡ್ರ್ಯಾಗನ್ ಫ್ರೂಟ್ ಇದು.
ಹಾಂ, ಅದು ಪನ್ನೀರ್ ಬೇಕು.
ಅದು ಪನ್ನೀರ್ಲೆ, ಇದು ಮಾವು, ಅದು ಥಾಯ್ಲ್ಯಾಂಡ್ ಹಲ್ಸು.
ಹಾಂ ಹಾಂ ಹಾಂ
ಥಾಯ್ಲ್ಯಾಂಡ್ ಹಲ್ಸು ಬರಲಿಲ್ಲ, ಇನ್ನೊಂದು ಗಮ್ಲೆಸ್ ಒಂದು ಇನ್ನೊಂದು ಬಂದಿದೆ, ಇನ್ನೊಂದು ವೆರೈಟಿ.
ಹಾಂ. ಅಂದರೆ ನಾ ಹೇಳೋದು, ಈ ಹಲಸಿನ ಗಿಡ ನೆಟ್ಟರೆ ಕೆಲವು ಸುಮಾರು ವರ್ಷ ಆದರೂ ಮಲೆನಾಡಲ್ಲಿ ಫಸಲು ಬರಲ್ಲ.
ಹಾಂ ಹ್ಞೂ ಇಲ್ಲ, ಇಲ್ಲಿ ಬರುತ್ತೆ.
ಇವೆಲ್ಲ ನೀವು 3 ವರ್ಷಕ್ಕೆ ತೊಗೊಂಡ್ಬಿಟ್ಟಿದ್ದೀರಿ.
ಮೂರನೇ ವರ್ಷಕ್ಕೆ ಎರಡು ವೆರೈಟಿ ಮೂರನೇ ವರ್ಷಕ್ಕೆ ಬಂದಿದೆ.
ಹಾಂ ಹಾಂ.
ಇದು ಮಲ್ಲಿಕ ಮಾವು. ಇದು
ಮತ್ತು ನೀವು ಎಲ್ಲಿಂದ ತೊಗೊಂಬಂದಿದ್ದೀರಿ ಗಿಡಗಳನ್ನೆಲ್ಲ?
ಇದು ಒಂದು ಗಾಜನೂರು ನರ್ಸರಿಯಿಂದ, ಒಂದು ಇಲ್ಲೇ ಕಟ್ಟೆಹಕ್ಲ ಹತ್ರ ಅಲ್ಲಿ ಒಂದು ನರ್ಸರಿ ಇದೆ, ಅಲ್ಲಿ ಚೆನ್ನಾಗಿದೆ, ಅಲ್ಲಿಂದನೇ ತಗೊಂಬಂದು.
ಹಾಂ ಹಾಂ ಹ್ಞೂ ಹ್ಞೂ
ಇದು ಜಬಾಟಿಕೋಬ ಅಂತ, ಇದು ಮರ ದ್ರಾಕ್ಷಿ ಅಂತಾರೆ, ಥರನೇ ಇದು ಕಾಂಡದಲ್ಲಿ ಹಣ್ಣಾಗುತ್ತೆ ಒಳಗಡೆ.
ಹಾಂ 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 ಹಾಂ
ಕ್ಯಾನ್ಸರಿಗೆ ಒಳ್ಳೆಯದಂತೆ.
ಹಾಂ ಹಾಂ
ಇದನ್ನು ಎಲೆಯನ್ನು ಇದು ಮಾಡಿ ಪೌಡ್ರ್ ಮಾಡಿ ತಗೊಬೋದು. ಇದ್ರ ಹಣ್ಣು ಬರುತ್ತಲ್ಲ, ಹಣ್ಣನ್ನು ತಿಂದರೆ ಕ್ಯಾನ್ಸರಿಗೆ ಒಳ್ಳೆಯದಂತೆ.
ಹ್ಞೂ ಹ್ಞೂ
ಇದು ಏಕನಾಯಕ ಅಂತ ಹೇಳಿದ್ನಲ್ಲ, ಏಕನಾಯಕ ಇದು ಆಯುರ್ವೇದಿಕ್ಕು.
ಹಾಂ, ಇದು ಹಾಂ ಆಯುರ್ವೇದಿಕ್. ಹಾಂ
ಇದನ್ನು ನೀವು ಬಿಸಿನೀರು ಬೇಯಿಸಿ ತಂಪಲ್ಲಿ ಒಣಸಿಟ್ಟು ಪೌಡ್ರ್ ಮಾಡಿ ಶುಗರಿಗೆ ತಗೊಬೋದು.
ಹಾಂ
ಇದು
ಹಾಂ. ಚಿನ್ನ ಇವೆಲ್ಲ ಎಷ್ಟು ವರ್ಷಕ್ಕೆ ಬರ್ಬೋದು?
ಇದು ಲಿಚಿ. ಇದು ಇನ್ನೂ ಬರಲಿಲ್ಲ, 4ನೇ ವರ್ಷ, ಮುಂದಿನ ವರ್ಷ ಇದಾಗ್ಬೋದು.
ಹ್ಞೂ
ಇದು ಈ ವರ್ಷ ಅದೇ ಪುಲಾಸನ್ ಅಂತ ಹೇಳಿದ್ನಲ್ಲ, ಅದು ಈ ವರ್ಷ ಇದು ಮಳೆ ಜಾಸ್ತಿ ಇರೋದ್ರಿಂದ
ಹ್ಞೂ ಅದು ಹಾಂ ಹಾಂ
ಗೊತ್ತಿಲ್ಲ, ಅವಕ್ಕೆ ಒಂದು ಸ್ವಲ್ಪ ವೆದರ್ ಡಿಸ್ಟರ್ಬ್ ಆಗುತ್ತಲ್ಲ.
ಹಾಂ ಹಾಂ
ಇದು ಬಿಳಿ ನೇರಳೆ ಅದು. ಇದೆಲ್ಲ ಈ ಮಳೆ ಆದ ತಕ್ಷಣ ಇವಕ್ಕೆಲ್ಲ ಬೇಸಾಯ ಮಾಡಿ ಎಲ್ಲ ಕಳೆ ಎಲ್ಲ ತೆಗಿಬೇಕು.
ಹ್ಞೂ ಎಷ್ಟು ಚೆನ್ನಾಗಿದೆ. ಹಾಂ, ಸಿಹಿ ಅಮಟೆ.
ಬರ್ಟಿಲ್ಲ, ಸಿಹಿ ಅಮಟೆ, ಸಿಹಿ ಅಮಟೆ ಇದು ಚೆನ್ನಾಗಿ ಬಿಡುತ್ತೆ.
ಹಾಂ
ಮತ್ತು ಅಮಟೆ ಇದು ಡ್ಯೂರೇಷನ್ ಜಾಸ್ತಿ, ಸಾಮಾನ್ಯ ಒಂದು 8-10 ತಿಂಗಳು ಇರುತ್ತೆ ನೀವು ಮಿಡಿ ಬಿಟ್ಟಾಗಿಂದ.
ಹಾಂ, ಹೌದಾ? ಹಾಂ, ಇದು ಎಷ್ಟು ಗಿಡ ಇದೆ ವೆರೈಟಿ?
ಇಲ್ಲಿ ವೆರೈಟಿ 16 ವೆರೈಟಿ ಇದೆ.
ಹಾಂ
16 ಒಂದೊಂದು ವೆರೈಟಿದು ಎರಡೆರಡು ಗಿಡ, 3 ಗಿಡ, 2 ಗಿಡ ನೆಟ್ಟಿದ್ದೀನಿ.
ಹ್ಞೂ. ಇದಕ್ಕೆ ನೀರಿಗೇನು ವ್ಯವಸ್ಥೆ ಮಾಡಿದ್ದೀರಲ್ಲ?
ನೀರಿಂದು ಡ್ರಿಪ್ಪಿನ ವ್ಯವಸ್ಥೆ ಇದೆ, ಸ್ಪ್ರಿಂಕ್ಲರ್ ಇದೆ.
ಹಾಂ, ಬೇಸಿಗೆಯಲ್ಲೇ. ಹಾಂ
ಬೇಸಿಗೆಯಲ್ಲಿ ನೀರು ಬೇಕಾಗುತ್ತೆ. ಮತ್ತು ಕೆಲವು ಇದಕ್ಕೆಲ್ಲ ನೀವು ನೀರು ಡ್ರೈ ಮಾಡಬೇಕಾಗುತ್ತೆ.
ಹ್ಞೂ
ಈಗ ಅವು ಸ್ಟ್ರೆಸ್ ಆಗಬೇಕು, ಹೂ ಬಿಡಬೇಕು ಅಂತಾದರೆ ನೀರೇ ಬಿಟ್ಟರೆ ಚಿಗುರುತ್ತವೆ, ಸ್ಟ್ರೆಸ್ ಆದರೆ ಇದಾಗುತ್ತೆ.
ಹಾಂ ಹಾಂ ಹಾಂ.
ಇದು ಡ್ರ್ಯಾಗನ್ ಫ್ರೂಟು ಅದೇ ನಾವು ಎಕ್ಸ್ಪೆರಿಮೆಂಟ್ ಮಾಡ್ತಿದ್ದೀವಿ, ಬರುತ್ತೆ.
ಈ ಡ್ರ್ಯಾಗನ್ ಎಲ್ಲ ಬರುತ್ತಾ ಇಲ್ಲಿ? ಹಾಂ, ನಿಮ್ಮ ಫ್ರೆಂಡು ರಘುಪತಿ ಬೆಳೆದಿದ್ದಾರಂತಲ್ಲ?
ಇಲ್ಲೊಬ್ರು ಹಾಂ, ಅವ್ರು ಬಂದಿದೆ, ಬರುತ್ತೆ ಇಲ್ಲಿ.
ಹಾಂ, ಇದು ವಾಟರ್ ಆ್ಯಪಲ್ಲ?
ಇಲ್ಲೂ ಹಸುಗೆ
ಹಾಂ, ಮಧ್ಯ ಮಧ್ಯೆ ಇದು ಹಾಕಿದ್ದೀರಲ್ಲ
ಅದು ಅಲವೇರ ಅದ.
ಅಲೋವೆರಾ. ಹಾಂ, ಅಲೋವೆರಾ ತುಂಬ ಒಳ್ಳೆಯದು, ಆಯುರ್ವೇದಿಕ್.
ಅದೇ ಹೇಳಿದ್ನಲ್ಲ, ಆಯುರ್ವೇದಿಕ್ ಹೇಳಿದ್ನಲ್ಲ, ಮಿಡಿ ಮಾವಿಂದು ಮಿಡಿ ಮಾವು.
ಹಾಂ ಹಾಂ ಹಾಂ. ಮಿಡಿಮವ?
ಹಾಂ, ಮಿಡಿ ಮಾವು ಬೇಕಾದ್ರೆ ಒಂದು ಎಲೆ ಪರಿಮಳ ನೋಡಿ.
ಹಾಂ ಹೌದು. ಇದು ಎಷ್ಟು ವರ್ಷಕ್ಕೆ ಬರುತ್ತೆ?
ಇದು ಅದೇ ಮಳೆ ಇದಾಗಬಾರ್ದು, ಡ್ರೈ ಆಗಬೇಕು. ನಾನು ಹೇಳಿದೆ ಅದು ಮಳೆ ಜಾಸ್ತಿ ಆದರೆ ಹೂ ಬಿಡಲ್ಲ.
ಹಾಂ ಹಾಂ
ಈಗ 6ನೇ ವರ್ಷದಿಂದ ಬರುತ್ತೆ ಅಂತ ಹೇಳಿದ್ದಾರೆ.
ಹಾಂ
ಈಗ 4-5 ವರ್ಷ ಆಯಿತು, ಮುಂದಿನ ವರ್ಷ ಬರ್ಬೋದು ಅದು.
ಹಾಂ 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 ಹಾಂ.
ಅದೇ ಸ್ಟ್ರಾಬೆರಿ ಹೂವು.
ಮಧ್ಯೆ ಮದರಂಗಿನೂ ಇಟ್ಟಿದ್ದೀರಿ ನಿಮ್ಮ ಮನೆಯವ್ರಿಗೆ ಇದು?
ಹಾಂ, ಮದರಂಗಿ ಅದು
ಹ್ಞೂ, ಎಲ್ಲ ಥರದ್ದು ಇದೆ ಇದು.
ಇದು ಸ್ಟ್ರಾಬೆರಿ ಹೂವು ಅಂತ, ಇದು ಪೇರ್ಲೆ ಜಾತಿನೇ.
ಹಾಂ.
ಪೇರ್ಲೆ ಬಂಚ್ ಹೂವು ಅಂತ.
ಹಾಂ ಹಾಂ, ಅಂದರೆ ಇದರಲ್ಲೇ ಸುಮಾರು ಥರ ಹಾಕಿದ್ದೀರಿ ನೀವು ಪೇರ್ಲೆಲ್ಲೇ.
ಇದು ಹಾಂ, ಅದರೊಳಗಡೆ ಇದು ಬಂಚ್ ಹೂವು ಅಂದರೆ ನೀವು ಹಿಂಗೆ ಮುದ್ದೆ ಮುದ್ದೆ ಇದೆಯಲ್ಲ, ಬಂಚು ಬಂಚೆ ಬರುತ್ತೆ ಇದು.
ಹಾಂ ಹಾಂ, ಹೌದಾ?
ಇದು ಭಾರಿ ಟೇಸ್ಟ್ ಇರುತ್ತೆ.
ಸ್ವಲ್ಪ ದೊಡ್ಡ ಆಗುತ್ತಾ ಹೇಗೆ?
ದೊಡ್ಡ, ಸ್ವಲ್ಪ ದೊಡ್ಡ ಆಗುತ್ತೆ, ಬಣ್ಣ ಅರ್ಶಿನ ಆಗುತ್ತೆ.
ಬಣ್ಣ ಚೇಂಜ್ ಆಗುತ್ತಾ ಇಲ್ಲ? ಹಾಂ.
ಇದರ ಮಧ್ಯೆ ಇಲ್ಲಿ ಜೇನು ಪೆಟ್ಟಿಗೆ ಇದೆ.
ಓ, ನಿಮ್ಮ ಜೇನು ಕೃಷಿನೂ ಇದೆ ನಿಮ್ಮದು. ಹಾಂ
ಜೇನು ಈ ಮಧ್ಯೆ ಒಂದು 5 ಪೆಟ್ಟಿಗೆ ಇಡ್ತೀವಿ ಇದರೊಳಗಡೆ.
ಹಾಂ ಹಾಂ
ಇದು ಪಾಲಿನೇಷನ್ನಿಗೂ ಒಳ್ಳೆಯದು, ಜೇನು ಪರಿಸರಕ್ಕೂ ಒಳ್ಳೆಯದು.
ಹಾಂ ಹಾಂ ಹ್ಞೂ
ಮತ್ತು ಎಲ್ಲ ರೈತರು ನನ್ನ ಪ್ರಕಾರ ಜೇನು ಪೆಟ್ಟಿಗೆ ಇಡಲೇಬೇಕು.
ಹಾಂ
ಅವ್ನು ಜೇನು ಪೆಟ್ಟಿಗೆ ಜಾನುವಾರು ಯಾರಿಗಿರಲ್ಲ, ಅವ್ನು ನಿಜವಾದ ಅವರು ರೈತರಲ್ಲ ಅಂತ.
ಹ್ಞೂ
ವೆದರ್ ಸರಿ ಇತ್ತು ಅಂದರೆ ವರ್ಷಿಡೀ ನಿಮಗೆ ಇದಾಗ್ತಾನೆ ಇರುತ್ತೆ.
ಹಾಂ ಹಾಂ, ಎಷ್ಟು ಚೆನ್ನಾಗಿದೆ ಅಲ್ಲ?
ಇಲ್ಲಿದೆಯಲ್ಲ ಇದು ಉಂಟಲ್ಲ, ಹಣ್ಣಾದ ತಕ್ಷಣ ಹಿಂಗೆ ಅದೇ ಈ ಕಲರಿಗೆ ಬಂದು ಕೈಗೆ ಬರುತ್ತೆ ನಿಮಗೆ.
ಹಾಂ,
ಹಾಂ,
ಭಾಳ ಪರಿಮಳ ಇದೆ ಮಾತ್ರ. ಕಾಯಿ ತಿನ್ನಕ್ಕೆ ಬರುತ್ತಾ?
ಇದು ಹಿಂಗಾಯ್ತು. ಕಾಯಿ ತಿನ್ಬೋದು, ಹಣ್ಣು ತಿನ್ಬೋದು, ಒಳ್ಳೆ ಇದೆ.
ಹೌದಾ?
ಹುಳು ತಿಂದರೆ ನಾವು ಡಿಸ್ಟರ್ಬ್ ಮಾಡಲ್ಲ, ಯಾಕಂದರೆ ಅವಕ್ಕೂ ಹಕ್ಕಿದೆ.
ಹ್ಞೂ ಹ್ಞೂ, ಹೌದು. ಹ್ಞೂ,
ಎಷ್ಟೇ ರೇಟ್ ಬರಲಿ ಏನೇ ಆಗಲಿ ನಾವು ಇಲ್ಲಿ ಹಣ್ಣನ್ನು ಮಾರಲ್ಲ, ಬಂದವರಿಗೆ ಕೊಡ್ತೀವಿ.
ಮಾರಲ್ಲ. ಹ್ಞೂ, ಕೊಡ್ತೀರಿ. ಹಾಂ, ಒಳ್ಳೆ ಗಾಳಿ ನೋಡಿ. ನೀವು ದಿನಕ್ಕೆ ಒಂದು ಸರಿನಾರು ಬರ್ತೀರಾ?
ದಿನ ಒಂದು ಸತಿ, ಬೆಳಗ್ಗೆ ಸಾಯಂಕಾಲ ಒಂದು ಸತಿ ಬಂದೇ ಬರ್ತೀವಿ.
ಹಾಂ ಹಾಂ
ಅಂದರೆ ನಾವು ಗಿಡ ಮಾತಾಡ್ಸ್ಕೊಂಡು ಹೋಗೋದು.
ಹಾಂ. ಗಿಡ ಈ ಕಡೆನೂ ಬಂತು, ಆ ಕಡೆನೂ ತೋಟ ಹಾಕಿದ್ದೀರಲ್ಲ ನೀವು?
ಆ ಕಡೆ ತೋಟ, ಅದು ನಮ್ಮದೇ ತೋಟ ಅದು.
ಹಾಂ, ಖುಷಿ ಕೂಡ ಖುಷಿನೇ ಬೇರೆ ಅಲ್ಲ?
ಆ ಕಡೆ ಅದು ಬೇರೆ, ಅದು ಯಾವುದರಿಂದನೂ ಸಿಗಲ್ಲ.
ಹಾಂ
ಅದು ಎಲ್ಲ ಲಿಂಬೆ ಇದೆ,
ಹ್ಞೂ, ಸಿಗಲ್ಲ. ಲಿಂಬೆನೂ ಇದೆ ನೋಡಿ. ಹಾಂ, ನಾನು ಅಂದ್ಕೊಂಡಿದ್ದೆ ಇದು ಹುಲ್ಲು ಕಳೆ ಅಂತ ತಿಳ್ಕೊಂಡಿದ್ದೆ, ನಂಗೆ ಗೊತ್ತಿಲ್ಲ.
ಇದು ದನಿಗೆ ಬೆಳೆಸಿರೋದು.
ಹಾಂ,
2 ತಿಂಗಳಿಗೆ ಒಂದು ಸತಿ ನಾನು ಸ್ವಲ್ಪ ಎತ್ತರ ಆದ ತಕ್ಷಣ ಕುಯ್ದು ದನಿಗೆ.
ಅಲ್ಲ, ಇದಕ್ಕೇನಾದ್ರು ಹುಲ್ಲಿನ ಬೀಜ ಹಾಕಿ ಬೆಳೆಸಿದ್ದ?
ಅದು ಒಂದು ಸತಿ ಅದು ನ್ಯಾಚುರಲ್ ಆಗಿ ಒಂದು ಸಲ ಇರೋ ಬೀಜ ಬರುತ್ತೆ, ಹಂಗೆ ಬಂತು ಅಂದರೆ ನ್ಯಾಚುರಲ್ ಆಗಿ ಅದೇ ಹುಲ್ಲು ಬರುತ್ತೆ.
ಹಾಂ ಹಾಂ ಹಾಂ. ಬಟ್ಟಿದಾರಲ್ಲ ಅವ್ರ ಮನೆಗೆ ಹೋಗೋ ದಾರಿ. ಅಕ್ಕಪಕ್ಕ ಒಂದು ಪ್ಲಾಸ್ಟಿಕ್ ಇಲ್ಲಲ್ಲ ಬಾವ ನಿಮ್ಮ ಮನೆ ಹತ್ರ, ಅದು ಹೇಗೆ?
ಅದು ಅಂದರೆ ನಾನು ಪ್ರತಿ ತಿಂಗಳು 2 ಸತಿ, ಮೊದಲನೇ ವಾರ ಮೂರನೇ ವಾರ 2 ಸತಿ ಪ್ಲಾಸ್ಟಿಕ್ಕಿನೆಲ್ಲ ಹೆರಗ್ತೀನಿ.
ಹಾಂ ಹಾಂ ಹ್ಞೂ
ಒಂದು ಪ್ಲಾಸ್ಟಿಕ್ಕು ಇಲ್ಲಿ ಬರೋಕ್ಕೆ ಬಿಡಲ್ಲ. ಇಲ್ಲಿ ಹೋಗೋ ಸ್ಟೂಡೆಂಟ್ಸ್ ಅವರಿಗೆಲ್ಲ ಹೇಳ್ತೀನಿ ನಾನು, ಪ್ಲಾಸ್ಟಿಕ್ ಹಾಕಬೇಡಿ ಅಂತ.
ಹ್ಞೂ ಹ್ಞೂ
ಹಂಗೆ ಹಾಕಬೇಕು ಅಂತಾದ್ರೂ ಮಧ್ಯ ಮಧ್ಯೆ ಒಂದೊಂದು ಚೀಲ ಇಟ್ಟಿರ್ತೀನಿ, ಆ ಚೀಲದಲ್ಲಿ ಹಾಕಿ ಅಂತ.
ಹಾಂ ಹಾಂ ಹಾಂ. ಇದು ಪರಿಸರ ಕ್ಲೀನಾಗಿ ಇಟ್ಕೊಂಡಿದ್ದಾರೆ. ಮನೆ ಇಟ್ಕೊಳ್ಳೋದೇ ಕಷ್ಟ ಈಗಿನ ಕಾಲದಲ್ಲಿ, ಹೊರಗಡೆ ಸಹಿತ ಎಷ್ಟು ಒಳ್ಳೆ ಉದ್ದೇಶ ಅಂತ
ಸಾಮಾನ್ಯ 300 ವರ್ಷದ ಮೇಲಾಗಿದೆ.
ಇದಕ್ಕೆ. ಹಾಂ ಹಾಂ
ಎಲ್ಲರೂ ತಿಂದಿಯಾರು, ಎಲ್ಲರೂ ಇದು ಮಾಡಿದ್ರು, ಇಡೀ ಊರವರು ಹೊರಗಡೆಯವರೆಲ್ಲ ಒಳ್ಳೆ ಹಣ್ಣು ಬಿಡುತ್ತೆ, ಎಲ್ಲ ಇದು ಮಾಡ್ತೀವಿ, ಕೊಡ್ತೀವಿ.
ಹಾಂ ಹಾಂ. ಎಷ್ಟು ಜನ ಬಾಯಿ ಸಿಹಿ ಮಾಡಿದ್ಯೇನು? ಇಲ್ಲಿ ನೋಡಿದ್ರು ಹಸಿರು ನಿಮ್ಮ ಮನೇಲಿ.
ಅದೇ ಎಲ್ಲಿ ಹಸಿರು ಇರುತ್ತಾ ಅಲ್ಲಿ ಶಾಂತಿ ಇರುತ್ತೆ ಅಂತ ಮನ್ಸಿಗೆ ಸಮಾಧಾನ ಸಿಗುತ್ತೆ.
ಹಾಂ ಹಾಂ
ಈಗ ನೀವು ಜೋರು ಕಣ್ಣು ಬಂದಾಗ ತಂಪಿಂದ ಹಸಿರು ನೋಡಿದಾಗ ನಿಮ್ಗೆ ಕಣ್ಣು ಬರಲ್ಲ.
ಹ್ಞೂ ಹ್ಞೂ, ಹೌದು.
ಅದೇ ನೀವು ಬೈಲು ನೋಡ್ತಿದ್ರೆ ಆ ಇದು ಜಾಸ್ತಿ ಆಗುತ್ತೆ.
ಮನೆ ಮುಂದೆನೂ ತೋಟ, ಹಿಂದ್ಗಡೆನೂ ತೋಟ, ಎದುರುಗಡೆನೂ ತೋಟ. ಇದು ಮೂಸುಂಬೆ ಮರನಾ?
ಮೂಸಂಬೆ, ಅದು ಮೂಸಂಬೆ,
ಹಾಂ ಹಾಂ, ನಾನು ತಿಂದಿದ್ದೀನಿ ನಿಮ್ಮಲ್ಲಿ ಮೂಸುಂಬೆ, ತುಂಬ ಸ್ವೀಟು.
ಮೂಸಂಬೆ. ಇದು ಪನ್ನೀರ್ಲೆ, ಅದು ಜಾಯ್ಕಾಯಿ,
ಹಾಂ, ಪನ್ನೀರ್ಲೆ. ಹಾಂ, ಜಾಯಿಕಾಯಿ. ಮತ್ತು ಹಣ್ಣಿನ ಮರ ಬೆಳೆಸಿದಿರಲ್ಲ, ಅದು ಉದ್ದೇಶ ಮಾತ್ರ ನಿಜವಾಗಿಯೂ ಭಾಳ ಒಳ್ಳೆಯದು.
ಎಲ್ಲದು.
ನೋಡಿ, ಇಲ್ಲಿವರೆಗೆ ಅವ್ರ ಮನೆ ಕೆಳಗಡೆ ಇದು, ಅಲ್ಲಿ ಸಹಿತ ಒಂದು ಪ್ಲಾಸ್ಟಿಕ್ ಇಲ್ಲ. ಇವರು ಹೇಳಿದರು ಪೆಟ್ರೋಲು ನಾವು ತಯಾರು ಮಾಡ್ತೀವಿ ಅಂತ. ಅದು ಹೆಂಗ್ರಿ ಮರ ಪೆಟ್ರೋಲ್ ನೀವು ಹೆಂಗ್ರಿ ತಯಾರು ಮಾಡ್ತೀರಿ ಅಂದೆ ನಾನು. ಅದಕ್ಕೆ ಅವ್ರು ಹೇಳ್ತಾರೆ ಕೇಳಿ, ಏನು ನೀವು ಹೇಳಿದ್ರಲ್ಲ ಪೆಟ್ರೋಲ್ ಬಗ್ಗೆ?
ಪೆಟ್ರೋಲು ನಾವು ತಯಾರು ಮಾಡ್ತೀವಿ ಅಂದರೆ ನಮ್ಮದೇನು ಇದರಿಂದ ತೆಗೆದು ನಾವು ಗಲ್ಫ್ ಥರ ಬಾವಿ ಗೀವಿ ಆ ರೀತಿದೇನೂ ಇಲ್ಲ.
ಹಾಂ.
ನಾವು ಎಲ್ಲೇ ಹೋಗಬೇಕು ಅಂತಾದರೂ ಈಗ 4 ಜನ ಹೋಗ್ಬೇಕಾದ್ರೆ ನಾವು ಈಗ ಬೇರೆಯವ್ರು ಏನು ಮಾಡ್ತಾರೆ, 4 ವೆಹಿಕಲಲ್ಲಿ ಹೋಗ್ತಾರೆ.
ಹ್ಞೂ ಹ್ಞೂ
ನಾನು ನಂದು ವೆಹಿಕಲ್ ತೆಗೆದ್ರೆ ನಾನು ಯಾವತ್ತೂ ಖಾಲಿ ಹೋಗಲ್ಲ, ನಾನು ಇನ್ನು 4 ಜನಕ್ಕೆ ಕರಿತೀನಿ.
ಹ್ಞೂ
ಇಲ್ಲಾಂದರೆ ನಾನು ಒಬ್ಬನೇ ಹೋಗೋದಂತಾದರೆ ಬೇರೆಯವ್ರ ವೆಹಿಕಲಲ್ಲಿ ಹೋಗ್ತೀನಿ.
ಹ್ಞೂ
ಆ ರೀತಿ ಸಿಸ್ಟಮ್ ಎಲ್ಲರೂ ಮಾಡಿದ್ರು ಅಂದರೆ ಅದು ಉಳಿತಾಯ ಮಾಡ್ದಂಗೆ.
ಹ್ಞೂ ಹಾಂ.
1 ಲೀಟ್ರ್ ಉಳಿತಾಯ 1 ಲೀಟ್ರ್ ಉತ್ಪಾದನೆಗೆ ಸಮ ಅಂತ.
ಹ್ಞೂ ಹಾಂ.
ಉಳಿಸೋದು ಅಂದ್ರೆ ಅರ್ಥ ಉತ್ಪಾದನೆ ಮಾಡ್ದಂಗೆ ಆಯ್ತು.
ಹ್ಞೂ, ಹಾಗೆ ಉದ್ದೇಶ.
ಎಲ್ಲರಿಗೂ ಒಂದು ಜವಾಬ್ದಾರಿ ಇರಬೇಕು ಅಂತ, ಯಾವುದೇ ಒಂದು ಎಲ್ಲ ತರಿಸುವಂಥ ವಸ್ತು ಅದು.
ಹ್ಞೂ ಹ್ಞೂ
ಆವಾಗ ನಮ್ಗೆ ಅದ್ರ ಬಗ್ಗೆ ಕಾಳಜಿ ಇರಬೇಕು, ಜವಾಬ್ದಾರಿ ಇರಬೇಕು.
ಹ್ಞೂ ಹ್ಞೂ ಹ್ಞೂ
ಕ್ಲೀನಿಂಗ್ ನೀವು ಎಲ್ಲರೂ ಏನು ಮಾಡ್ತಾರೆ, ಅಕ್ಟೋಬರ್ 2 ಯಾರೋ ಗಾಂಧಿ ಹೇಳಿರೋ, ಮೋದಿ ಹೇಳಿರೋ ಕ್ಲೀನ್ ಮಾಡಿ.
ಹ್ಞೂ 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 ಯಾರು
ಯಾರು ಕ್ಲೀನ್ ಮಾಡೋಕ್ಕೆ ಯಾರು ಏನು ಹೇಳಬೇಕು ಅಂತಿಲ್ಲ, ಅದಕ್ಕೆ ಯಾವ ಪಾಠನೂ ಬೇಡ.
ಹಾಂ.
ನಮ್ಮ ಇದು ಕ್ಲೀನ್ ಮಾಡೋಕ್ಕೆ ನಮಗೆ ಗೊತ್ತಿರಬೇಕು, ನಾವು ಮಾಡಬೇಕು.
ಹ್ಞೂ
ಅದರೊಳಗೆ ಏನು ಒಳ್ಳೆ ಉದ್ದೇಶ ಇಟ್ಕೊಂಡು ಎಲ್ಲಿ ಕ್ಲೀನ್ ಇರುತ್ತಾ ಅಲ್ಲಿ ದೇವರು ಇರ್ತಾನೆ ಅಂತ.
ಹ್ಞೂ ಹ್ಞೂ
ಯಾಕೆಂತಾದರೆ ನೀವು ಒಂದು ಜಾಗ ಕ್ಲೀನ್ ಮಾಡಬೇಕು ಅಂತಾದರೆ ನೀವು ಅಷ್ಟು ವಿಧೇಯತೆಯಿಂದ ಕೆಲಸ ಮಾಡಬೇಕಾಗತ್ತೆ.
ಹ್ಞೂ ಹ್ಞೂ
ನೀವು ಅಷ್ಟು ಕ್ಲೀನಾಗಿ ಕೆಲಸ ಮಾಡ್ತೀರಿ ಅಂದರೆ ನಿಮಗೇನು ಇದು ಬೇಡ, ಏನು ಬೇಡ, ಅಲ್ಲಿ ದೇವ್ರು ಇರ್ತಾನೆ ಅಂತ.
ಹ್ಞೂ ಹ್ಞೂ ಹಾಂ, ಸ್ವಚ್ಛತೆಯಿಂದ ಒಳ್ಳೆಯ ಆರೋಗ್ಯ ಸಿಗುತ್ತೆ, ಕ್ಲೀನ್ ಇರುತ್ತೆ, ಖುಷಿ ಆಗುತ್ತೆ.
ಹಾಂ, ಆರೋಗ್ಯ ಇದೆ. ಈಗ ನೋಡಿ, ಒಂದು ಪ್ಲಾಸ್ಟಿಕ್ಕಿಂದ ಎಷ್ಟು ಅನಾಹುತ ಆಗುತ್ತೆ ಅಂತ ಎಲ್ಲರಿಗೂ ಗೊತ್ತದು.
ಹ್ಞೂ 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 ಹ್ಞೂ
ಮುಂದಿನ ಪೀಳಿಗೆಗೆ ನಾವು ಪ್ಲಾಸ್ಟಿಕ್ ಬಿಡ್ತೀವಿ ಅಂದರೆ ಕ್ಯಾನ್ಸರು ಬೇರೆ ಬೇರೆ ರೋಗನ್ನು ಬಿಟ್ಟು ಹೋಗ್ತಿದ್ದೀವಿ ಅಂತ.
ಹ್ಞೂ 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 ಅಷ್ಟೇ, ಅದೇ.
ಹಾಂ, ಆ ಟೈಪ್ ಆ ಉದ್ದೇಶದಿಂದ ಎಲ್ಲರೂ ಪರಿಸರದ ಬಗ್ಗೆ ಒಂದು ಕಾಳಜಿ ಇರಲಿ,
ಹ್ಞೂ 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 ಮನೇಲಿ ಏನಂತೀರಿ ಯುವ ಜನತೆಗೆ? ಹ್ಞೂ
ನಿಮಗೆ ಜವಾಬ್ದಾರಿ ಇರಲಿ.
ಹ್ಞೂ
ಒಂದು ಗುರುಗಳ ಬಗ್ಗೆ, ತಂದೆ ತಾಯಿ ಬಗ್ಗೆ, ಎಲ್ಲರ ಬಗ್ಗೆನೂ ನಿಮಗೊಂದು ಗೌರವ ಇರಬೇಕು. ಎಲ್ಲೆಲ್ಲಿ ಆ ರೀತಿ ಗೌರವ ಇದೆಲ್ಲ ಇರುತ್ತೋ ಅಲ್ಲಲ್ಲಿ ನಮ್ಮ ಸಂಸ್ಕೃತಿ ಇರುತ್ತೆ.
ಹ್ಞೂ
ಸಂಸ್ಕೃತಿ ಎಲ್ಲಿರುತ್ತೋ ಆವಾಗ ಅಲ್ಲಿ ಒಳ್ಳೆ ಕಾರ್ಯಗಳು ನಡೀತವೆ.
ಹ್ಞೂ ಹ್ಞೂ
ವಿಶೇಷ ಏನಿಲ್ಲ, ನಮ್ಮದು ನಾವು ಮಾಡಿದ್ದೀವಿ ಅಂತಲ್ಲ, ನಾವು ಇನ್ನೊಬ್ರಿಗೆ ಹೇಳಬೇಕು ಅಂತಾದರೆ ನಾವು ಅದನ್ನು ಮಾಡಿರಬೇಕು.
ಹ್ಞೂ ಹ್ಞೂ
ಜನ ಈ ರೀತಿದು ಮಾಡ್ತಾ ಹೋಗಲಿ ಅಂತ.
ಅನುಸರಿಸಲಿ ಅಂತ ಅಷ್ಟೇ ಅಷ್ಟೇ.
ನಮಸ್ತೆ.
ನಮಸ್ಕಾರ. ನೋಡಿದ್ರಲ್ಲ ವಿಡಿಯೋ, ಪ್ರತಿಯೊಬ್ಬ ರೈತರು ತಮ್ಮ ಜಮೀನಿನಲ್ಲಿ ಸ್ವಲ್ಪ ಜಾಗವನ್ನು ಮೀಸಲಿಟ್ಟು ಅದನ್ನು ಬೇರೆಯವರ ಹತ್ತಿರ ಗಿಡಗಳನ್ನು ನೆಡೆಸಿದರೆ ಆಗ ಗಿಡ ಕಡಿಯೋಕ್ಕೆ ಮನಸ್ಸೇ ಬರಲ್ಲ. ಯಾಕಂದರೆ ಅಭಿಮಾನ ಹೆಚ್ಚುತ್ತೆ ನಮಗೆ, ಅವ್ರು ನೆಟ್ಟಿದ್ದಾರೆ ಅಂತ. ನೀವು ಸಹ ಈ ಥರ ಫಾಲೋ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.